ವಿಶೇಷವಾಗಿ ಕೊರಗ ಸಮುದಾಯ ಭಾರತ ದೇಶದಲ್ಲೇ ಆದಿಮ ಸೂಕ್ಷ್ಮ ಬುಡಕಟ್ಟು ಸಮುದಾಯಗಳಲ್ಲಿ ಒಂದಾಗಿರುವಂಥದ್ದು.
ಕಳೆದ 30 ವರ್ಷಗಳಿಂದ ಹಲವಾರು ಸರ್ಕಾರಗಳು ಬಂದು ಹೋದವು, ಆದ್ರೆ ಯಾರು ಕೂಡ ಈ ಬಗ್ಗೆ ಕಣ್ಣೆತ್ತಿ ನೋಡಲಿಲ್ಲ.
ಇಲ್ಲಿ ಆದಿಯಲ್ಲಿದ್ದದ್ದು ಕೊರಗರು, ಆ ನಂತರ ಬೇರೆಯವರೆಲ್ಲರೂ ಇಲ್ಲಿಗೆ ಬಂದಿದ್ದಾರೆ, ಬೇರೆ ಸಮುದಾಯಗಳು.
ಅಸ್ಪೃಶ್ಯತೆಯನ್ನು ನಿರ್ಮೂಲಗೊಳಿಸಿ, ಭೇದ ಭಾವಗಳನ್ನು ತೊಡೆದು ಹಾಕಿ.
ಒಂದೇ ಒಂದು ಬೇರೆ ಖಾಸಗಿ ರಂಗದಲ್ಲಿ ಸಹಕಾರಿ ಸಂಘ ಇರ್ಬೋದು ಅಥವಾ ಬೇರೆ ಇನ್ನಿತರ ಖಾಸಗಿ ರಂಗ ಇರ್ಬೋದು, ಒಂದೇ ಒಂದು ಪಿಯೋನ್ ಕೆಲಸ ಕೂಡ ಇಲ್ಲ.
ಈ ಸಮುದಾಯಕ್ಕೆ ಒಂದು ಸರಿಯಾದಂಥ ರೀತಿಯಲ್ಲಿ ನೆಲೆಯನ್ನು ಕಲ್ಪಿಸಿಕೊಡಲಿಕ್ಕೆ ಸರ್ಕಾರಗಳಿಗೆ ಸಾಧ್ಯವಾಗಲಿಲ್ಲ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಇವತ್ತು ಮಂಗಳೂರಿನಲ್ಲಿ ಕೊರಗ ಸಮುದಾಯದ ಆದಿವಾಸಿ ಆಕ್ರೋಶ Rally ಯನ್ನು ನಾವು ಇವತ್ತು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ನಡೆಸಿದೆ. ಆದಿವಾಸಿಗಳು ಯಾಕೆ ಆಕ್ರೋಶಿತಗೊಂಡಿದ್ದಾರೆ ಅಂತನ್ನುವಂಥದ್ದು ಹೇಳಬೇಕಾದ್ರೆ, ವಿಶೇಷವಾಗಿ ನಮ್ಮ ಕೊರಗ ಸಮುದಾಯ ಭಾರತ ದೇಶದಲ್ಲೇ ಆದಿಮ ಸೂಕ್ಷ್ಮ ಬುಡಕಟ್ಟು ಸಮುದಾಯಗಳಲ್ಲಿ ಒಂದಾಗಿರುವಂಥದ್ದು. ಭಾಳ ಅತ್ಯಂತ ಪುರಾತನವಾದಂಥ ಸಾಂಸ್ಕೃತಿಕವಾದಂತಹ ಬೇರುಗಳನ್ನು ಹೊಂದಿರುವಂಥದ್ದು ಮತ್ತು ಕನ್ನಡ ನಾಡಿನ ತುಳುನಾಡಿನ ಇತಿಹಾಸದಲ್ಲಿ ಮತ್ತು ಸಂಸ್ಕೃತಿಗೆ ತನ್ನದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿರುವಂಥ ಒಂದು ಬಹಳ ಮುಖ್ಯವಾದಂಥ ಒಂದು ಸಮುದಾಯ. ಆದರೆ ಈ ಸಮುದಾಯ ವರ್ಷದಿಂದ ವರ್ಷಕ್ಕೆ ಕ್ಷೀಣಿಸ್ತಾ ಇದೆ. ಅದು 20,000 ಸಂಖ್ಯೆಯಲ್ಲಿದ್ದಂಥ ಸಮುದಾಯ 2011ರ ಹೊತ್ತಿಗೆ 16,000 ಆಗಿದೆ. ಈಗಿನ ಇತ್ತೀಚಿನ ಒಂದು ಗಣತಿಯ ಪ್ರಕಾರದಲ್ಲಿ ನಾವು ನೋಡೋದು 12-13 ಸಾವಿರ ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಇರುವಂಥದ್ದನ್ನು ಕಾಣ್ತೇವೆ. ವಾಸ್ತವದಲ್ಲಿ ಇನ್ನೂ ಕೂಡ ಹಂತ ಹಂತವಾಗಿ ಕುಸಿತ ಆಗ್ತಿರುವಂಥದ್ದನ್ನು ನಾವು ಕಾಣ್ತೇವೆ. ಕಾರಣ ಏನು ಅಂತಂದು ಹೇಳಿದ್ರೆ, ಈ ಸಮುದಾಯಕ್ಕೆ ಒಂದು ಸರಿಯಾದಂಥ ರೀತಿಯಲ್ಲಿ ನೆಲೆಯನ್ನು ಕಲ್ಪಿಸಿಕೊಡಲಿಕ್ಕೆ ಸರ್ಕಾರಗಳಿಗೆ ಸಾಧ್ಯವಾಗಲಿಲ್ಲ. ಅವರ ಭೂಮಿಯನ್ನು ಕಳ್ಕೊಂಡಿದ್ದಾರೆ, ಅರಣ್ಯದ ಹಕ್ಕುಗಳನ್ನು ಕಳ್ಕೊಂಡಿದ್ದಾರೆ, ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ, ಭೂಮಿಯೇ ಇಲ್ಲ. ಈ ಒಂದು ಹಿನ್ನೆಲೆ ಒಳಗಡೆಯಲ್ಲಿ ಅನಕ್ಷರತೆ ಇದೆ, ಉದ್ಯೋಗದಲ್ಲಿ ಯಾವುದೇ ರೀತಿಯ ಪಾಲನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಅದು ST ಸಮುದಾಯವಾಗಿದ್ದರೂ ಕೂಡ ಯಾವುದೇ ರೀತಿಯಲ್ಲಿ ಉದ್ಯೋಗದಲ್ಲಿ ಪಾಲು ಪಡೆಯಲಿಕ್ಕೆ ಆಗ್ತಾ ಇಲ್ಲ, ಆಡಳಿತದಲ್ಲಿ ರಾಜಕೀಯದಲ್ಲಿ ಭಾಗವಹಿಸಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇಂಥ ಹಿನ್ನೆಲೆ ಒಳಗಡೆಯಲ್ಲಿ ನಾವು ಆಗ್ರಹ ಪಡಿಸ್ತಾ ಇರುವಂಥದ್ದು, 1994ರಲ್ಲಿ ಮಹಮ್ಮದ್ ಪೀರ್ ಅವರ ಸಮಿತಿ ಕೊಟ್ಟಿರುವಂಥ ವರದಿ ಏನಿದೆ, ಕೊರಗ ಸಮುದಾಯದ ಒಟ್ಟಾರೆ ಸರ್ವಾಂಗೀಣವಾದಂತಹ ಒಂದು ಅವರ ರಕ್ಷಣೆಗೆ ಮತ್ತು ಅಭಿವೃದ್ಧಿಗೆ ಆ ವರದಿಯ ಅಂಶಗಳನ್ನು ಜಾರಿ ಮಾಡಬೇಕು ಅಂತಂದೇಳಿ ರಾಜ್ಯ ಸರ್ಕಾರವನ್ನು ಮತ್ತು ಕೇಂದ್ರವನ್ನು ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಬರುವಂಥದ್ದು, ಪ್ರತಿಯೊಂದು ಕುಟುಂಬಕ್ಕೆ ಕನಿಷ್ಠ 2.5 ಎಕರೆ ಭೂಮಿಯನ್ನು ಕೊಡಬೇಕು ಅಂತನ್ನುವಂಥ ಒಂದು ರೆಕಮೆಂಡೇಶನನ್ನು, ಶಿಫಾರಸನ್ನು ಮಾಡಿದೆ.
ಆ ಮೂಲಕವಾಗಿ, ಯಾಕೆಂದರೆ ಭೂಮಿಯ ಒಡೆಯರಾಗಿದ್ದು ಭೂಮಿಯನ್ನು ಕಳ್ಕೊಂಡಂಥ ಈ ಸಮುದಾಯಗಳು ಕನಿಷ್ಠ ಒಂದು ಭೂಮಿಯನ್ನು ಸಿಕ್ಕರೂ ಕೂಡ ಆ ಆಧಾರದ ಮೇಲೆ ಒಂದು ತಮ್ಮ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ, ಆರ್ಥಿಕ ಸುಸ್ಥಿರತೆ ಕಾಪಾಡಿಕೊಳ್ಳಬಹುದು ಅನ್ನುವಂಥ ಒಂದು ಕಾರಣದಲ್ಲಿ. ಆದರೆ ಸರ್ಕಾರ ಅದರ ಕಡೆ ಗಮನ ಕೊಡಲಿಲ್ಲ. ಅರಣ್ಯ ಕಾಯ್ದೆಗಳ ಪರಿಣಾಮವಾಗಿ ಆಹಾರ ಒಂದು ಸಂಗ್ರಹಣೆ ಅನ್ನುವಂಥದ್ದು ಕಾಡಿನಲ್ಲಿ ಆದ ವಂಚಿತರಾಗಿ ಹೋಗಿದ್ದಾರೆ, ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ. ಇವತ್ತು ಆ ದಿಶೆಯಲ್ಲಿ ಸರ್ಕಾರ ಗಮನವನ್ನು ಕೊಡಬೇಕಾಗ್ತದೆ. ಉದ್ಯೋಗದಲ್ಲಿ ಒಂದು ಪಾಲನ್ನು ಕೊಡಬೇಕು, ಶಿಕ್ಷಣದಲ್ಲಿ ಒಂದು ಪ್ರಗತಿಯನ್ನು ಸಾಧಿಸಬೇಕು. ಹೀಗೆ ಇಡೀ ಆದಿವಾಸಿ ಸಮುದಾಯ, ಆ ಸಮುದಾಯಕ್ಕೆ ವಾಸ ಮಾಡಲಿಕ್ಕೆ ಮನೆಗಳಿಲ್ಲ, ವಾಸಯೋಗ್ಯವಾದಂಥ ಸ್ಥಳಗಳಿಲ್ಲ, ನಿವೇಶನಗಳಿಲ್ಲ. ಮನೆ ಕಟ್ಟಲಿಕ್ಕೆ ಅಂತಂದೇಳಿ ಕೊಡುವಂಥ ಹಣ ಭಾಳ ಅಲ್ಪ ಹಣ ಅದ. ಅದನ್ನು ನಾವು ಹೆಚ್ಚು ಕೊಡ್ತಾ ಇದ್ದೇವೆ ಅಂತಾರೆ, ಆದರೆ 5-5.75 ಲಕ್ಷದಲ್ಲಿ ಯಾವ ಮನೆಗಳನ್ನು ಕಟ್ಟಲಿಕ್ಕಾಗಲ್ಲ. ಕನಿಷ್ಠ ಒಂದು 10 ಲಕ್ಷಕ್ಕಾದರೂ ಅದನ್ನು ಹೆಚ್ಚು ಮಾಡಬೇಕಾಗ್ತದೆ. ಈ ದೆಸೆಯಲ್ಲಿ ನಾವು ಈ ಸಮುದಾಯದ ಸಂರಕ್ಷಣೆ, ಗೌರವಯುತವಾದಂಥ ಬದುಕಿಗಾಗಿ ಮತ್ತು ಅವರ ಬದುಕಿಗೆ ನೆಲೆಯಾಗುವ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರವನ್ನು ಇವತ್ತು ಒತ್ತಾಯಿಸಿದ್ದೇವೆ. ಈ ಕರಾವಳಿ ಭಾಗದಲ್ಲಿ ಆರಂಭಗೊಂಡಿರುವಂಥ ಈ ಚಳುವಳಿ ಮುಂದೆ ಈ ರಾಜ್ಯದ ಸರ್ಕಾರ, ಮುಖ್ಯಮಂತ್ರಿಗಳು ಬೇಗನೆ ಅವರು ಕಣ್ತೆರೆದು, ಈ ಆಡಳಿತ ಕಣ್ತೆರೆದು ಈ ಸಮಸ್ಯೆಗಳ ಇತ್ಯರ್ಥಕ್ಕೆ ಮುಂದಾಗಬೇಕು. ಈ ಹೋರಾಟವನ್ನು ನಾವು ನಿರಂತರಗೊಳಿಸ್ತೇವೆ ಅಂತಂದೇಳಿ ಈ ಆದಿವಾಸಿ ಆಕ್ರೋಶ Rally ಯ ಮೂಲಕ ಸರ್ಕಾರಕ್ಕೆ ಒಂದು ಸ್ಪಷ್ಟತೆಯನ್ನು ಕೂಡ ನಾವು ಸಂದೇಶವನ್ನು ಕೊಟ್ಟಿದ್ದೇವೆ.
ಅಸ್ಪೃಶ್ಯತೆಯನ್ನು ನಿರ್ಮೂಲಗೊಳಿಸಿ, ಭೇದ ಭಾವಗಳನ್ನು ತೊಡೆದು ಹಾಕಿ,
ತುಳುನಾಡಿನ ಪ್ರಥಮ ಸಮುದಾಯವೇ ಕೊರಗ ಸಮುದಾಯ. ಇಲ್ಲಿ ಆದಿಯಲ್ಲಿದ್ದದ್ದು ಕೊರಗರು, ಆ ನಂತರ ಬೇರೆಯವರೆಲ್ಲರೂ ಇಲ್ಲಿಗೆ ಬಂದಿದ್ದಾರೆ, ಬೇರೆ ಸಮುದಾಯಗಳು. ಆದರೆ ಆ ಲೆಕ್ಕಾಚಾರದಲ್ಲಿ ಅವರು ಇಲ್ಲಿ ಬಹುಸಂಖ್ಯಾತರ ಆಗಿರಬೇಕಿತ್ತು. ಆದರೆ ಅವರ ಮೇಲೆ ನಡೆದಂತಹ ದಾಳಿಗಳು, ಆರಂಭದಿಂದ ಹೊರಗಡೆಯಿಂದ ಬಂದವರು ಅವರ ಮೇಲೆ ಮಾಡಿದ ದಾಳಿಗಳಿಂದ ಹಿಡಿದು ಮತ್ತೆ ಆಧುನಿಕ ಕಾಲಘಟ್ಟದಲ್ಲಿ ಲ್ಯಾಂಡ್ ಲಾರ್ಡ್ ವ್ಯವಸ್ಥೆ ಮಾಡಿದಂತಹ ಆ ಅಜಲು ಶೋಷಣೆ ಇದೆಯಲ್ಲ, ಅದರಿಂದಾಗಿ ಆ ಸಮಾಜ ಯಾರ ಜೊತೆ ಕೂಡ ಬೆರೀಲಿಕ್ಕೆ ಆಗದಷ್ಟು ತನ್ನ ಆತ್ಮ ಸ್ಥೈರ್ಯವನ್ನು ಕಳ್ಕೊಳ್ತು. ಪೂರ್ತಿಯಾಗಿ ಅದು ಒಂದು ರೀತಿ ಅಂಚಿಗೆ ತಳ್ಳಲ್ಪಡ್ತು. ಸತ್ತ ದನಗಳ ಅನ್ನು ಎತ್ಕೊಳ್ಳೋದು, ಅದರ ಚರ್ಮ ಸುಲಿಯೋದು, ಅದರ ಮಾಂಸ ತಿನ್ನೋದು, ಅಜಲು ಅನ್ನುವಂಥ ರೀತಿಯಲ್ಲಿ ಜಾತ್ರೆಗಳಿರ್ಬೋದು, ಮದುವೆ, ಇನ್ನೊಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಎಂಜಲು ಸಂಗ್ರಹಿಸಿ ಒಣಗಿಸಿ ತಿನ್ನುವಂಥ ಒಂದು ಹೀನಾಯ ಸ್ಥಿತಿಗೆ ಆ ಸಮುದಾಯವನ್ನು ತಲುಪಿಸಿದ್ರು. ಅದರಿಂದಾಗಿ ಆ ಸಮುದಾಯ ಇವತ್ತು ಅತ್ಯಂತ ಸಂಕಷ್ಟದಲ್ಲಿದೆ ಮತ್ತು ಜನಸಂಖ್ಯೆಯನ್ನು ಕೂಡ ವರ್ಷದಿಂದ ವರ್ಷ ಇಳಿಕೆ ಆಗ್ತಾ ಇದೆ. ಇಲ್ಲಿ ಆ ಕಂಬಳದಲ್ಲಿ ಅವರ ಶೋಷಣೆ ನಡೆದಿತ್ತು. ಇಲ್ಲಿಯ ಜನರ ಎಲ್ಲ ಪ್ರತಿಯೊಂದು ಆಚರಣೆಗಳಲ್ಲಿಯೂ ಕೂಡ ಕೊರಗ ಸಮುದಾಯದ ಶೋಷಣೆ ನಡೆದಿದೆ. ಅದೇ ಒಂದು ಚಾರಿತ್ರಿಕವಾದಂತಹ ಒಂದು ಇತಿಹಾಸ ಏನಿದೆ ಅದನ್ನು ಇವತ್ತು ಬದಲಾಯಿಸಲಿಕ್ಕೆ ಇವತ್ತು ಕೊರಗ ಸಮುದಾಯ ಒಂದು ಆತ್ಮಗೌರವದಿಂದ ಧ್ವನಿ ಎತ್ತುವಂಥ ಅವಶ್ಯಕತೆ ಇತ್ತು. ಇವತ್ತು ಈ ಒಂದು ಆಕ್ರೋಶ Rally ಯ ಮೂಲಕ ಇಲ್ಲಿಯವರೆಗೆ ನಾವು ಅನುಭವಿಸಿರುವಂತಹ ಶೋಷಣೆಗಳಿಗೆ ಮತ್ತು ದಯನೀಯ ಸ್ಥಿತಿಗಳಿಗೆ ಉತ್ತರವನ್ನು ಕಂಡುಕೊಳ್ಳಲಿಕ್ಕೆ ಅಥವಾ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇದು ಚಾರಿತ್ರಿಕವಾದಂತಹ ಒಂದು Rally. ಮುಂದಕ್ಕೆ ಈ ನೆಲದ ಮೂಲ ನಿವಾಸಿಗಳಿಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ಅವರು ಕೂಡ ಎಲ್ಲರ ರೀತಿಯಲ್ಲಿ ಸಹಜವಾಗಿ ಇಲ್ಲಿ ಬದುಕು ಸಾಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳು ನಡೀತಾ ಇದೆ, ನಡಿಲಿಕ್ಕಿದೆ. ಅದಕ್ಕೆ ಈ ಒಂದು ಆದಿವಾಸಿ ಆಕ್ರೋಶ Rally ಒಂದು ಮುನ್ನುಡಿಯನ್ನು ಹಾಕಿದೆ.
ಇವತ್ತು ಮಾಡಿದಂಥ ಐತಿಹಾಸಿಕ ಆಕ್ರೋಶ Rally ಮುಖ್ಯವಾಗಿ ನಮ್ಮ ಒಂದು 7 ಬೇಡಿಕೆಗಳು ಸರ್ಕಾರಕ್ಕೆ ಮಂಡಿಸುವ ಹಕ್ಕೊತ್ತಾಯ ಮಾಡುವ ಬಗ್ಗೆ. ಮುಖ್ಯವಾಗಿ ಇವತ್ತು ಏನು ಗೌರವಾನ್ವಿತ ಮೊಹಮ್ಮದ್ ಬೀರ್ರವರು ನಮ್ಮ ಸಮುದಾಯವನ್ನು ಹಲವಾರು ವರ್ಷಗಳಿಂದ ಅಧ್ಯಯನ ಮಾಡಿ ನಮ್ಮ ಏಳಿಗೆಗೋಸ್ಕರ ಸರ್ಕಾರಕ್ಕೆ ಮಂಡಿಸಿದ್ದಾರೆ. ಆದರೆ ಇವತ್ತು ಆ ವರದಿ ಏನು ಧೂಳು ತಿನ್ನುತ್ತಿದೆ. ಸಂವಿಧಾನದ ಆಶಯದಲ್ಲಿ ಅದು ಏನು ಮಾಡಬೇಕಿತ್ತು ಸರ್ಕಾರ ಇವತ್ತಿನವರೆಗೆ ಮಾಡಲಿಲ್ಲ. ಕಳೆದ 30 ವರ್ಷಗಳಿಂದ ಹಲವಾರು ಸರ್ಕಾರಗಳು ಬಂದು ಹೋದವು. ಆದರೆ ಯಾರು ಕೂಡ ಈ ಬಗ್ಗೆ ಅದ ಸ್ವರ ಎತ್ತಿ ಕಣ್ಣೆತ್ತಿ ನೋಡಲಿಲ್ಲ. ಒಂದು ಇವತ್ತು ನೋಡಿದರೆ ಏನು ಆ ಮೊಹಮ್ಮದ್ ಪೀರ್ ವರದಿಯ ಅನುಷ್ಠಾನಕ್ಕೆ ರಾಜಕೀಯ ಒಂದು ಇಚ್ಛಾಶಕ್ತಿಯ ಕೊರತೆ ಎದ್ದು ಕಾಣ್ತದೆ. ಮುಖ್ಯವಾಗಿ ಆದಿವಾಸಿ ಕೊರಗ ಸಮುದಾಯಕ್ಕೆ 2.5 ಎಕರೆ ಕೃಷಿ ಯೋಗ್ಯ ಭೂಮಿಯನ್ನು ಕೊಡಬೇಕಂತೇಳಿ ನಮ್ಮ ಏನು ಬೇಡಿಕೆ. ಈಗ ಅಸಾಧ್ಯವಾದದ್ದು ಇರಲಿ, ಆದರೆ ಕೂಡ ಅದರಲ್ಲಿ ಕಾಲಂಶ ಸರ್ಕಾರ ಕಾರ್ಯರೂಪಕ್ಕೆ ತರಲಿಲ್ಲ ಒಂದು. ಮತ್ತೇನು ಮನೆ ನಿವೇಶನ ಈಗ ಏನು ಮಾಡಿದ್ದಾರೆ, ಕೆಲವು ಕಡೆ 94C 94CCಗೆ ಅರ್ಜಿ ಕೊಟ್ಟು ಹೆಚ್ಚುವರಿ ಇದ್ದಂಥ ಜಾಗವನ್ನು ಬಿಟ್ಟು ಕೊಡಬೇಕಂತ ಹೇಳುವಂಥದ್ದು ಒಂದು. ಕೆಲವು ಗ್ರಾಮ ಪಂಚಾಯಿತಿಯಲ್ಲಿ ಆ ರೀತಿಯ ಒಂದು ವ್ಯವಸ್ಥೆ ಕೂಡ ಉಂಟು. ನಿಮಗೆ ಸಿಕ್ಕುವುದು ಬರೇ ಮನೆಯ ಅಡಿತಳ ಮಾತ್ರ, ಮನೆ ಮಾತ್ರ ಅಂತ, ಬೇರೆ ಜಾಗ ಅಷ್ಟು ಸಿಗಲಿಕ್ಕಿಲ್ಲ ಅಂತ. ಅದು ರದ್ದುಪಡಿಸಬೇಕು. ದರಖಾಸ್ತು ವ್ಯವಸ್ಥೆಯಲ್ಲಿ ನಮಗೆ ಇದ್ದ ಜಾಗವನ್ನು ಸಕ್ರಮಗೊಳಿಸಿ ಕೊಡಬೇಕಂತೇಳಿ ಒಂದು ಬೇಡಿಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರಿಗೆ. ಮತ್ತೆ ಮುಖ್ಯವಾದದ್ದು ಇನ್ನೊಂದು ಪ್ರಮುಖವಾದ ವಿಚಾರ ಅಂದರೆ, ಇನ್ನು ಇವತ್ತು ಖಾಸಗಿ ರಂಗದಲ್ಲಿ ಸಹಕಾರಿ ಸಂಘ ಇರ್ಬೋದು ಅಥವಾ ಯಾವುದೇ ಒಂದು ಕಂಪನಿ ಇರ್ಬೋದು, ಕೊರಗ ಸಮುದಾಯದ ಇವತ್ತಿಗೆ ಸುಮಾರು 200-220 ಜನವರಿಗೆ ಪದವೀಧರರು ಚೆನ್ನಾಗಿ ವಿದ್ಯಾವಂತರು ಇದ್ದಾರೆ. ಅವರಿಗೆ ಕೂಡ ಕೆಲಸ ಇಲ್ಲ. ಏನಾದರೂ ಕರೆದ್ರೆ ಏನು ಪೌರ ಕಾರ್ಮಿಕ ಕೆಲಸಕ್ಕೆ ಕರೀತಾರೆ. ಅದು ನನ್ನಂಥ ಏನು ಅವಿದ್ಯಾವಂತರಿಗೆ ಸ್ವಲ್ಪ ಅದು ಒಳ್ಳೆಯದಾಗ್ತದೆ. ಇವತ್ತು ನೋಡಿದರೆ ಆ ಪರಿಸ್ಥಿತಿ, ವಿದ್ಯಾವಂತ ಮಕ್ಕಳು ಏನು ಕಾಡಿಂದ ಆ ಬುಟ್ಟಿ ಮಾಡುವಂಥ ಏನು ಆ ಬಳ್ಳಿ ಅದು ಇದು ತರಲಿಕ್ಕೆ ಅವರಿಗೆ ಅಸಾಧ್ಯ. ಇವತ್ತು ಏನಾದರೂ ಒಂದು ಕೆಲಸವನ್ನು ಅವಲಂಬಿಸಬೇಕಾಗ್ತದೆ. ಆದರೆ ಇವತ್ತೇನಾಗಿದೆ, ಒಂದೇ ಒಂದು ಬರೀ ಖಾಸಗಿ ರಂಗದಲ್ಲಿ ಸಹಕಾರಿ ಸಂಘ ಇರ್ಬೋದು ಅಥವಾ ಬೇರೆ ಇನ್ನಿತರ ಖಾಸಗಿ ರಂಗ ಇರ್ಬೋದು, ಒಂದೇ ಒಂದು ಪಿಯೋನ್ ಕೆಲಸ ಕೂಡ ಇಲ್ಲ. ಅದಕ್ಕೋಸ್ಕರ ಇವತ್ತು ಒಂದು ತಿಂಗಳಿಂದ ಈಚೆಗೆ ನಾವು ಈ ಬಗ್ಗೆ ಜಾತ್ಯತೀತ ಜನಪರ ಸಂಘಟನೆಗಳನ್ನು ಒಗ್ಗೂಡಿಸಿ ಈ ಬಗ್ಗೆ ಚಿಂತನೆಯನ್ನು ಮಾಡಿ ಇವತ್ತಿನ ದಿನ ಆಕ್ರೋಶ Rally ಯನ್ನು ನಾವು ಮಾಡಿ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಂಡಿಸಲಿಕ್ಕೆ ನಾವು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.